ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಉಪ ಲೋಕಾಯುಕ್ತರ ಭೇಟಿ ಸಮಯದಲ್ಲಿ ಅಧಿಕಾರಿಗಳಿಗೆ ಚುರುಕು. ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಕಡತ ಪರಿಶೀಲನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಅಧಿಕಾರಿಗಳಿಗೆ ವೀರಪ್ಪ ಖಡಕ್ ಎಚ್ಚರಿಕೆ. ಮಂಡ್ಯದಲ್ಲಿ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ, ನಮ್ಮನ್ನು ಸಹ ಸರ್ಕಾರಿ ನೌಕರರೆಂದೇ ಪರಿಗಣಿಸಿ ಅಂತ ಬೇಡಿಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ನೇತೃತ್ವ. ಮದ್ದೂರಿನಲ್ಲಿ ಅಗಲಿದ ಪತ್ನಿಯ ಹೆಸರಿನಲ್ಲಿ ಸಂಸ್ಮರಣೆ ಕಾರ್ಯಕ್ರಮ, ಮಗಳನ್ನು ಕಾಪಾಡಿದ ವೈದ್ಯರ ಸೇವೆಗೆ ಆತ್ಮೀಯ ಸನ್ಮಾನ, ಗುಣಶ್ರೀ ನೆನಪಿಗೆ ಮನೋಹರ್ ಗೌಡ ಭಾವನಾತ್ಮಕ ನಿವೇದನೆ. ಮಗು ಸಾವಿಗೆ ಮದ್ದೂರಿನಲ್ಲಿ ಪ್ರಗತಿಪರರ ಆಕ್ರೋಶ, ಮದ್ದೂರು ಆಸ್ಪತ್ರೆಯ ವೈದ್ಯರ ವಿರುದ್ಧ ಕೆಂಡಾಮಂಡಲ, ಘಟನೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸಲು ಸೂಚನೆ. ಮೃತ ಮಗುವಿನ ಹುಟ್ಟೂರಿಗೆ ಸಚಿವ ಚಲುವರಾಯಸ್ವಾಮಿ ಭೇಟಿ, ಸಚಿವರ ಎದುರು ಗೋಳಾಡಿದ ಮಗುವಿನ ಪೋಷಕರು, ನಮಗೆ ಪರಿಹಾರ ಬೇಡ, ಮಗು ತಂದುಕೊಡ್ರಿ ಅಂತ ಅಳಲು. ಮೂರು ದಿನಗಳ ಉಪ ಲೋಕಾಯುಕ್ತರ ಮಂಡ್ಯ ಜಿಲ್ಲೆ ಪ್ರವಾಸದ ಹಿನ್ನೆಲೆಯಲ್ಲಿ ಮಂಡ್ಯ ಮಿಮ್ಸ್ಗೆ ಉಪ ಲೋಕಾಯುಕ್ತರಾದ ವೀರಪ್ಪ ಅವರು ಭೇಟಿ ನೀಡಿದಾಗ ಹಲವು ಅವ್ಯವಸ್ಥೆಗಳು ಕಂಡುಬಂದವು. ಸಂಬಂಧಿಸಿದ ವೈದ್ಯರಿಗೆ ಉಪ ಲೋಕಾಯುಕ್ತರು ಛೀಮಾರಿ ಹಾಕಿದರು.
ಮೂರು ದಿನಗಳ ಉಪ ಲೋಕಾಯುಕ್ತರ ಮಂಡ್ಯ ಜಿಲ್ಲಾ ಪ್ರವಾಸದ ಹಿನ್ನೆಲೆಯಲ್ಲಿ ಮಂಡ್ಯ ಮಿಮ್ಸ್ಗೆ ಉಪ ಲೋಕಾಯುಕ್ತರು ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ಉಪ ಲೋಕಾಯುಕ್ತರಾದ ಬಿ ವೀರಪ್ಪರವರು ಎರಡನೇ ದಿನ ಕೂಡ ತಮ್ಮ ಭೇಟಿಯನ್ನು ಮುಂದುವರಿಸಿದರು. ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಗಳನ್ನು ಅವಲೋಕನ ಮಾಡಿದರು. ಆಸ್ಪತ್ರೆಯಲ್ಲಿ ರೋಗಿಗಳು, ರೋಗಿಗಳ ಸಂಬಂಧಿಕರು ಹಾಗೂ ಸ್ಥಳೀಯ ಹೋರಾಟಗಾರರ ಸಮಸ್ಯೆಗಳನ್ನು ಉಪ ಆಯುಕ್ತರು ಆಲಿಸಿದರು. ಆಸ್ಪತ್ರೆಯ ಅವ್ಯವಸ್ಥೆಗಳನ್ನು ಕಂಡು ಸಮಸ್ಯೆಗಳನ್ನು ಆಲಿಸಿದರು. ಜೊತೆಗೆ ಅಲ್ಲಿನ ಮಿಮ್ಸ್ ಅಧಿಕಾರಿಗಳನ್ನು ತೀವ್ರ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡರು.
ಕೋರ್ಟ್ ಡಿಸೈಡ್ ಆವಾಗ ನೀವು ಮಾಡ್ತಾರೆ. ನಮ್ಮ ಲಾಯರ್ ವೆಕೇಟ್ ಮಾಡ್ತೀವಿ ಪಬ್ಲಿಕ್. ಯಾಕೆ ಏನ್ ಮಾಡ್ತೀಯ ಮತ್ತೆ? ಮತ್ತೇನ್ ಮಾಡ್ತೀಯ? ಅದೆಲ್ಲ ಮೆಡಿಸಿನ್ ಆಚೆ ಬರ್ಬೇಕು, ನೀವು ಒಳಗಲ್ಲ.
ಅದು
ಇದೆಯಾ ಅಂತ ಹೇಳು, ನಂಗೇನು ಗೊತ್ತಾ?
ಸರ್, ನಮ್ಮ ಸಂಘಟನೆ ಜೊತೆ ಹೋರಾಟ ಮಾಡ್ತಾರೆ, ಪಾರ್ಟಿ ಇದೀವಿ. ನಿಮ್ಮ ಆಸ್ತಿನ ಉಳಿಸ್ಕೊಳಕ್ ನೀವು ಯಾಕೆ ಪ್ರಯತ್ನ ಪಡ್ತಾ ಇಲ್ಲ ಅಂತ ಮೀನ್ಸ್ ಹೇಳಿ ಸರ್.
ಸ್ವಲ್ಪ ಕೇಳು. ಅಲ್ಲಿ ಹೋಗಿ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿ, ಸ್ವಾಮಿ ಕೃಷ್ಣರಾಜ ಕಾಲದಲ್ಲಿ ರಿಸರ್ವ್ ಮಾಡಿದ್ದು ಬೇರೆಯವ್ರು ಮಾಡಕ್ ಬರೋದಿಲ್ಲ, ಅವ್ರು ಸರಿಯಾಗಿ ಮಾಹಿತಿ ಕೊಡಲ್ಲ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಡಾಕ್ಯುಮೆಂಟ್ ನೀವೇ ಕೊಟ್ಟರೆ ಕೋರ್ಟಲ್ಲಿ ಹೊಡೆದಾಕ್ತಾರೆ.
ಯಾಕೋ ಏನಾಯ್ತು? ನಾಯಿ ಓಡೋಗ್ಬಿಟ್ಟ, ನಾಯಿ ಎತ್ತಾಕೊಂಬತ್ತಾ? ಏಯ್ ಇನ್ಬೇಕು ಅಲ್ಲಿ ಇಟ್ಕೊಂಡು ನಾಯಿಗೆ ಅದು ವಾಪಸ್ ಹೋಗುತ್ತೆ. ಏನಾಗ್ತಾ ಇದೆಯಾ? ಏನಾಗ್ತಾ ಇದೆಯಾ? First standard, good. ಏನಾಗ್ತೀಯಾ? ಏನಾಗ್ತೀಯಾ ನೀನು ಮುಂದೆ? ಏನಾಗ್ತೀಯ ಹೇಳು? Very good. ಒಳಗಡೆ ಮಾಡಿದಾರಂತಲ್ಲ ಆಚೆ ತಮಿಳ್ನಾಡು, ಬಟ್ ಇಲ್ಲಿ ಹೆಂಗಮ್ಮ ಬೆಡ್ ಹಾಕೋದು? ನೀನೊಬ್ರಿಗೆ ಹಾಕು, ಚೇರ್ ಮಾಡಿಸ್ತಾರೆ, ಚೇರ್ ಹಾಕ್ಸಿದ್ರೆ ಡಾಕ್ಟ್ರು ಉದ್ದಕ್ಕೂ ಇಲ್ಲಿ ಈ ಕಾರ್ಯರು ಕೂತ್ಕೊಳ್ಳೋಕೆ ಒಂದು ಲೈನ್ ಅಟ್ಲೀಸ್ಟ್ ಚೇರ್ ಹಾಕಿ ಕೂತ್ಕೊಂಡು ಅವ್ರು ಅಟ್ಲೀಸ್ಟ್ ಅಲ್ಲೇ ನಿದ್ದೆ ಮಾಡ್ತಾರೆ, ಕೂತ್ಕೊಂಡು ನಿದ್ದೆ ಮಾಡ್ತಾರೆ. Don't put chairs ಅಪ್ಪ. ಅಲ್ಲಿ ನೀರು ಕಟ್ಕೊಂಡ್ಬಿಟ್ಟಿದೆ, ಗಲೀಜು ಹಂಗೆ ಬಿಡ್ತಾ ಇದ್ದೀರಿ. ಅದು ತಗೊಳಪ್ಪ, ಏನು ಕ್ಲೀನ್ ಇಲ್ಲ, ನೀಟಾಗಿ ಒಂದು ಇದು ಮಾಡ್ಕೊಂಡು ಇಟ್ಕೊಳ್ಳೋ ಗಲೀಜು. ನಾವು ಬರ್ತೀನಿ ಬ್ಲೀಚಿಂಗ್ ಪೌಡರ್ ಹಾಕಿರೋದು ನಮ್ಗೆ ಅರ್ಥ ಆಗಲ್ಲ, ಕ್ಲೀನ್ ಇಲ್ಲ.
ಆಸ್ಪತ್ರೆಯಲ್ಲಿ ಶೀಘ್ರ ಸಮಸ್ಯೆಗಳಿಗೆ ಮತ್ತು ಅವ್ಯವಸ್ಥೆಗಳಿಗೆ ಪರಿಹಾರ ಕಲ್ಪಿಸುವಂತೆ ಉಪ ಲೋಕಾಯುಕ್ತರು ಸಂಬಂಧಿಸಿದ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮೇಡಮ್, ರೆಫರಲ್ ಕೊಡಿ. ರೆಫರಲ್ ನೀವು ರೆಫರ್ ಮಾಡೋದು ಅಲ್ಲ, ನಿಮ್ಮ ಹತ್ರ ಇರಬೇಕಲ್ಲ, ರೆಫರಲ್ ರಿಜಿಸ್ಟರ್ ಇರಬೇಕಲ್ಲ ಮೇಡಮ್. ಅಲ್ಲ, ರೆಫರಲ್ ನೀವು ಇಲ್ಲೇ ಮಾಡೋದಲ್ವಾ? ಇಲ್ಲಿ ಮಾಡಲ್ವಾ ಮೇಡಮ್ ರೆಫರಲ್ಲು? ಹಾಂ.
ಉಪ ಲೋಕಾಯುಕ್ತರಿಗೆ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಎಸ್ಪಿ, ಸಿಇಒ ಮತ್ತಿತರರು ಸಾಥ್ ನೀಡಿದರು.
ಸ್ಥಳೀಯ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರನ್ನ ಸಹ ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ನೇತೃತ್ವದಲ್ಲಿ ಮಂಡ್ಯ ನಗರಸಭೆ ಎದುರು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ನಡೆಸಲಾಯಿತು.
ಸ್ಥಳೀಯ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಮಂಡ್ಯ ನಗರಸಭೆ ಎದುರು ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭವಾಗಿದೆ. ರಾಮನಗರದಲ್ಲಿ ಏಪ್ರಿಲ್ ಆರರಂದು ರಾಜ್ಯ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಸಿದ್ದ ಸಂಘವು ಬೇಡಿಕೆ ಈಡೇರಿಕೆಗಳ ಈಡೇರಿಕೆಗೆ ನಿರ್ಣಯ ಕೈಗೊಂಡಿತ್ತು. ಬೇಡಿಕೆಗಳ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಈಡೇರಿಕೆಗಾಗಿ ನಲವತ್ತೈದು ದಿನಗಳ ಗಡುವು ಕೊಟ್ಟಿತ್ತು. ಬಳಿಕ ಸಾಂಕೇತಿಕ ಪ್ರತಿಭಟನೆ ಆರಂಭಿಸಿ ಗಡುವು ಮುಗಿದ ಬಳಿಕ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಲು ತೀರ್ಮಾನಿಸಲಾಗಿತ್ತು. ಅದರಂತೆ ರಾಜ್ಯಾದ್ಯಂತ ನೌಕರರು ಕೈಗೆ ಕಪ್ಪು ಪಟ್ಟಿ ಧರಿಸಿ ಕೆಲಸ ಮಾಡುವ ಜೊತೆಗೆ ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಪಂಜಿನ ಮೆರವಣಿಗೆ ನಡೆಸಲಾಗಿತ್ತು. ಉಸ್ತುವಾರಿ ಸಚಿವರು, ಶಾಸಕರಿಗೂ ಮನವಿ ನೀಡಿದರೂ ಕೂಡ ಪ್ರಯೋಜನವಾಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಮತ್ತೆ ಆರಂಭಿಸಲಾಗಿದೆ. ರಾಜ್ಯದ ಸ್ಥಳೀಯ ಸಂಸ್ಥೆಗಳಾದ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳ ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರಂತೆ ಪರಿಗಣಿಸಬೇಕು. ನಗದು ರಹಿತ ಆರೋಗ್ಯ ಚಿಕಿತ್ಸಾ ಸೌಲಭ್ಯ ಯೋಜನೆಯಾದ ಜ್ಯೋತಿ ಸಂಜೀವಿನಿಯನ್ನು ಪೌರ ನೌಕರರಿಗೆ ವಿಸ್ತರಿಸಬೇಕು. ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆಯಡಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜುದಾರರ, ವಾಹನ ಚಾಲಕರು, ಲೋಡರ್ಗಳು, ಕ್ಲೀನರ್ಗಳು, ಸ್ವಚ್ಛತಾ ಮೇಲ್ವಿಚಾರಕರು, ಉದ್ಯಾನ ನಿರ್ವಹಣೆಗಾರರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಟೈಮ್ ಸ್ಕೇಲ್, ನೌಕರರ ಖಾಲಿ ಹುದ್ದೆಗಳನ್ನು ಶೀಘ್ರ ಭರ್ತಿ ಮಾಡಬೇಕು. ವಾಹನ ಚಾಲಕರು, ನೀರು ಪೂರೈಕೆದಾರರು ನೇರ ಪಾವತಿ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಒತ್ತಾಯಿಸಬೇಕು ಅಂತ ಆಗ್ರಹಿಸಿದರು.
ನಾವು ಸರ್ಕಾರಕ್ಕೆ ನ್ಯಾಯಯುತವಾದ ಬೇಡಿಕೆ ಇಟ್ಟಿರೋದೇನೆಂದ್ರೆ, ನಮ್ಮನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ಜ್ಯೋತಿ ಸಂಜೀವಿನಿ ಜಾರಿಗೆ ತರಬೇಕು, ನಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ಯು ಜಿ ಡಿ ನೌಕರನ್ನ ಡೈರೆಕ್ಟ್ ಆಗಿ ಪೇಮೆಂಟ್ ತರಬೇಕು, ವಾಹನ ಚಾಲಕರಿಗೆ ಡೈರೆಕ್ಟ್ ಪೇಮೆಂಟ್ ತರಬೇಕು, ಕಸದ ಜೊತೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರನ್ನು ಕೂಡ ಡೈರೆಕ್ಟ್ ಕಾಯಮಾತಿ ಮಾಡಬೇಕು. ಒಂದ್ಸತಿ ಕಾಯಮಾತಿ ಮಾಡಿ ನಾವು ತಿರುಗಿ ಕೇಳೋದಿಲ್ಲ ಅಂತ. ನಾವು ನಲವತ್ತೈದು ದಿನಗಳ ಕಾಲ ಗಡುವು ಕೊಟ್ಟಿದ್ದೀವಿ ರಾಜ್ಯ ಸರ್ಕಾರಕ್ಕೆ. ನಮ್ಮ ನಲವತ್ತೈದು ದಿನಗಳಲ್ಲಿ ರಾಜ್ಯ ಸರ್ಕಾರ ಮಾತುಕತೆ ಕರೆದು ನಮ್ಮ ಯಾವುದೇ ಬೇಡಿಕೆ ಸ್ಪಂದಿಸಲಿಲ್ಲ. ಹಾಗಾಗಿ ಈ ಒಂದು ಅನಿರ್ದಿಷ್ಟ ಅವಧಿ ಮುನ್ಸಿಪಾಲ್ಟಿನಲ್ಲಿರ್ತಕ್ಕಂಥ ಇವತ್ತು ಕಸ ವಿಲೇವಾರಿ ಮಾಡಲಿಲ್ಲ ಅಂದ್ರೆ ಏನು ಸಮಸ್ಯೆ ಆಗುತ್ತೆ ಅಂತ ಜನಗಳಿಗೆ ಗೊತ್ತು. ಇವತ್ತು ಎಲ್ಲಂದ್ರೆ ಅಲ್ಲಿ ಕಸ ಚೆಲ್ಲಾಡ್ತಾ ಇದೆ, ಯುಜಿಡಿಗಳು ರೋಡ್ನಲ್ಲಿ ಹರಿತಾ ಇದ್ದಾವೆ. ನಾವು ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ಜನಕ್ಕೆ ಒಂದು ಸಂವಿಧಾನಬದ್ಧವಾದಂತ ಸರ್ಕಾರ ಒಂದು ಆದ್ಯ ಕರ್ತವ್ಯ ನೀವು ನಮಗೆ ಆರೋಗ್ಯ ಕಾಪಾಡ್ತಕ್ಕಂಥದ್ದು. ಮನುಷ್ಯ ಹುಟ್ಟದಾಗ್ಲಿಂದನೂ ಸಾಯೋವರೆಗೂ ಸೇವೆ ಕೊಡ್ತಕ್ಕಂಥ ಯಾವ್ದಾದ್ರು ಇಲಾಖೆ ಇದ್ರೆ ಅದು ನಗರ ಸ್ಥಳೀಯ ಸಂಸ್ಥೆಗಳು.
ನೇತೃತ್ವವನ್ನು ರಾಜ್ಯ ಉಪಾಧ್ಯಕ್ಷರಾದ ನಾಗರಾಜು, ನಾಗಣ್ಣಗೌಡ, ಎಚ್ ಡಿ ಜಯರಾಮ್ ಸೇರಿದಂತೆ ಅನೇಕರು ವಹಿಸಿದರು.
ಕೊರೋನಾ ಸಂದರ್ಭದಲ್ಲಿ ತಮ್ಮ ಪತ್ನಿಯನ್ನ ಕಳೆದುಕೊಂಡ ತಿಪ್ಪೂರು ಮನೋಹರ್ ಗೌಡರವರು ಕಠಿಣ ಸ್ಥಿತಿಯಲ್ಲೂ ತಮ್ಮ ಮಗಳನ್ನ ಉಳಿಸಿಕೊಟ್ಟ ವೈದ್ಯರ ಸಾರ್ಥಕ ಸೇವೆಯನ್ನ ಸ್ಮರಿಸಿಕೊಳ್ಳುವ ಸಲುವಾಗಿ ಮದ್ದೂರಿನಲ್ಲಿ ತಮ್ಮ ಪತ್ನಿಯ ಹೆಸರಿನಲ್ಲಿ ಗುಣಶ್ರೀ ಸ್ಮರಣೆ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಮದ್ದೂರು ಪಟ್ಟಣದ ಶಂಕರ್ ಪಾರ್ಟಿ ಹಾಲ್ನಲ್ಲಿ ಸಂಗಾತಿ ಸಂಸ್ಮರಣೆ ಕಾರ್ಯಕ್ರಮದ ಹೆಸರಿನಲ್ಲಿ ಬಿ ಆರ್ ಗುಣಶ್ರೀರವರ ಸಂಸ್ಮರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಗುಣಶ್ರೀಯವರು ಮನೋಹರ್ ಗೌಡರ ಪತ್ನಿಯಾಗಿದ್ದು, ಪ್ರೀತಿಯ ಮೊಗ್ಗು ಹೊತ್ತು, ಬೊಗಸೆ ತುಂಬ ಆಸೆ ಹೊತ್ತು ತಾಯಿತನದ ಸವಿಯನ್ನು ಬಯಸುವ ಗುಣಶ್ರೀ ಮನೋಹರ್ ಗೌಡರ ಕೈಗೆ ಕರಳ ಬಳ್ಳಿಯನ್ನು ಕೊಟ್ಟು ಜವರಾಯನ ಅಣತಿ ಪಾಲಿಸಿ ಹೊರಟು ಹೋದರು. ಕೊರೋನಾ ಮಹಾಮಾರಿಯ ರುದ್ರನರ್ತದ ನಡುವೆಯೂ ತನ್ನ ಪತ್ನಿಯ ಉಳಿವಿಗಾಗಿ, ಸುರಕ್ಷಿತ ಹೆರಿಗೆಗಾಗಿ ಶ್ರಮಿಸಿದ ವೈದ್ಯರ ಸೇವೆಯನ್ನು ಸ್ಮರಿಸಲು ಮನೋಹರ್ ಗೌಡ ಅವರು ತಮ್ಮ ಪತ್ನಿಯ ಹೆಸರಿನಲ್ಲಿ ಈ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು.
ಯಾವುದೇ ರೋಗಿದ್ರು ಯಾವುದೇ ಮತ ಭೇದ ಇಲ್ಲದೆ ಹಾಗೆ ಅವರು ಸಾಕಷ್ಟು ಆಸ್ಪತ್ರೆಯಲ್ಲಿ ಶ್ರಮಿಸ್ತಾ ಇರ್ತಾರೆ. ಹಾಗಾಗಿ ಇವರು ತವರಿನ ಸನ್ಮಾನ ಹಾಗೂ ಗೌರವ ಸಮರ್ಪಣೆ ವೈದ್ಯರಿಗೆಲ್ಲರಿಗೂ ಇಟ್ಕೊಂಡಿದ್ದಾರೆ ಮನು ಅವರು. ಯಾಕೆ ಅಂದ್ರೆ ಅವರು ಅನುಭವಿಸಿದ, ಅವರು ವೈದ್ಯರನ್ನು ನೋಡಿದ್ದಾರೆ. ಸ್ವತಃ ಅವರ ಪತ್ನಿಯವರು ಗರ್ಭಿಣಿಯಾಗಿ ಮಂಡ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಆ ಸಮಯದಲ್ಲಿ ಕರೋನಾ ಎಂಬ ಮಹಾಮಾರಿ ಎಲ್ಲರನ್ನೂ ಆವರಿಸಿತ್ತು. ಆ ವಿಷಯದಲ್ಲಿ ವೈದ್ಯರ ಹೋರಾಟವನ್ನು ನೋಡಿ ಅವ್ರಿಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಆದರೂ ಆ ಹೋರಾಟದಲ್ಲಿ ವೈದ್ಯರು ಸಾಕಷ್ಟು ಕಷ್ಟಪಟ್ಟಿದ್ದು ನೋಡ್ಬಿಟ್ಟು ನಮ್ಮ ಆ ಮಡದಿಯನ್ನ ಉಳಿಸ್ಕೊಳಕ್ಕಾಗಲಿಲ್ಲ ಅವರಿಗೆ ಅಂತ ತುಂಬಾ ಬೇಜಾರಾಗಿ, ಆದರೂ ಅವರಿಗೆ ಪುನರಿಕ ಗೌಡ ಎಂಬ ಒಬ್ಬ ಮಗಳನ್ನು ಕೊಟ್ಟಿದ್ದಾರೆ. ಆ ನೆನಪಿನಲ್ಲಿ ಅವರು ತಮ್ಮ ಎಲ್ಲ ಇದನ್ನ ಸಂತೋಷವಾಗಿ ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸಿ ಅವರ ನೆನಪನ್ನು ಮರೀತಾರೆ, ದುಃಖವನ್ನು ಮರೆತು ಸಂತೋಷದಲ್ಲೂ ಪ್ರಯತ್ನ ಪಡ್ತಾರೆ. ಹಾಗೆ ಅದೇ ರೀತಿ ವೈದ್ಯರನ್ನ ಸನ್ಮಾನಿಸಿ ಅವ್ರಿಗೆ ಇನ್ನೂ ಹೆಚ್ಚಿನ ಕಾರ್ಯಕ್ಷಮತೆ, ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಇದನ್ನ ನೀಡ್ತಾ ಇದ್ದಾರೆ.
ಕಾರ್ಯಕ್ರಮದ ಅಂಗವಾಗಿ ಖ್ಯಾತ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಮನೋಹರ್, ಮಕ್ಕಳ ತಜ್ಞರಾದ ಡಾಕ್ಟರ್ ಜೆ ಎಂ ಮಂಜುನಾಥ್ ಹಾಗೂ general medicine doctor G V ಅನಿಕೇತನರವರನ್ನು ತವರಿನ ಸನ್ಮಾನ ಮತ್ತು ಗೌರವ ಸಮರ್ಪಣೆ ಹೆಸರಿನಲ್ಲಿ ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಗಣ್ಯರು ಬಿ ಆರ್ ಗುಣಶ್ರೀಯವರ ಗುಣಗಾನ ಮಾಡಿದರು. ತಮ್ಮ ಪತ್ನಿಯ ಹೆಸರಲ್ಲಿ ಮನೋಹರ್ ಗೌಡರು ಹಮ್ಮಿಕೊಂಡಿರುವ ಈ ಸಮಾಜಮುಖಿ ಕಾರ್ಯ ಇತರರಿಗೆ ಪ್ರೇರಣೆಯಾಗಬೇಕು ಅಂತ ಅವರು ಹೇಳಿದರು.
ಬಹು ಮುಖ್ಯವಾಗಿ ಧರಿಸ್ತವೆ. ಮಿತ್ರರೇ, ಬಹಳಷ್ಟು ಸಲ ನಾವೆಲ್ಲರೂ ಆಸ್ಪತ್ರೆಯಲ್ಲಿ ದಾಖಲಾಗಿರುವಾಗ ನಮಗೆ ಸಕಾಲಿಕ ಚಿಕಿತ್ಸೆ ಸಿಕ್ಕಿ ಮತ್ತೆ ಅಲ್ಲಿನ ದಾದಿಯರು ಆ, ದೈವದಂತೆ ಕಾಣ್ತಾರೆ. ಆದರೆ ಸಹಜವಾಗಿ ನಾವು ಸಿಗೋದಿಲ್ಲ, ನಮಗೆ ಉಪಚರಿಸಿದ ನರ್ಸ್ಗಳು ಸಿಗೋದಿಲ್ಲ, ಅವರಿಗೆ ಮತ್ತೊಂದು ಸಲ ನಾವು ಧನ್ಯವಾದ ಹೇಳುವ ಅವಕಾಶಗಳು ಕೂಡ ಬರೋದಿಲ್ಲ.
ಇನ್ನಿಲ್ಲದ ಪ್ರಯತ್ನವನ್ನ ಮನು ಹಾಗೂ ವೈದ್ಯರು ಮಾಡಿದ ಪ್ರಯತ್ನದ ಹೊರತಾಗಿಯೂ ಕೂಡ ಸಂಗಾತಿ ಅಲ್ಲದಿದ್ದರೂ ಸಂಗಾತಿ.
ಕಾರ್ಯಕ್ರಮದಲ್ಲಿ doctor Shivakumar, doctor Mohan, doctor Shivaprakash, doctor Devika, doctor Ravindra Gowda, doctor M L Sunil Kumar ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಮಂಡ್ಯದಲ್ಲಿ ಸಾವಿಗೀಡಾದ ಮದ್ದೂರು ತಾಲೂಕಿನ ಗೊರವನಹಳ್ಳಿಯ ಮಗುವಿನ ಸಾವಿಗೆ ಮದ್ದೂರು ಆಸ್ಪತ್ರೆಯ ವೈದ್ಯರೇ ಕಾರಣ ಎಂದು ಆರೋಪಿಸಿ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು ಆಸ್ಪತ್ರೆಯ ಮುಂಭಾಗ ಪ್ರತಿಭಟನಾ ಧರಣಿ ನಡೆಸಿ ವೈದ್ಯರ ನಿರ್ಲಕ್ಷ್ಯತೆ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ಮಂಡ್ಯದಲ್ಲಿ ಸಾವಿಗೀಡಾದ ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮದ ಚಿಕ್ಕ ಹೆಣ್ಣು ಮಗುವಿನ ಸಾವಿಗೆ ಮದ್ದೂರು ಪಟ್ಟಣದ ತಾಲೂಕು ಆಸ್ಪತ್ರೆಯ ವೈದ್ಯರೇ ಕಾರಣ ಅಂತ ಆರೋಪಿಸಿ ಮದ್ದೂರು ಪಟ್ಟಣದ ತಾಲೂಕು ಆಸ್ಪತ್ರೆ ಮುಂಭಾಗ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಿ ವೈದ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳಲಾಯಿತು.
ಗಂಟೆಗೆ ಬರ್ಬೇಕಾದ್ರೆ ಮೂರ್ ಗಂಟೆಗೆ ಬರ್ತೀರಿ, ಬಂದು ಒಂಬತ್ತು ಗಂಟೆಗೆ ಇದ್ರೆ ಅಲ್ಲೇ ಮನೇಲಿ ಇರ್ತೀರಿ ಹನ್ನೆರಡು ಗಂಟೆಗೆ. ಇಲ್ಲಿ ಸಾರ್ವಜನಿಕರು ಯಾರು ಕೇಳ್ತಾರೆ? ದಿನನಿತ್ಯ ಬರ್ತಾ ಇದೀವಿ. ನೀವು ಆರು ತಿಂಗಳಿಂದ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಯಾರು ಕಾರಣ ಇದಕ್ಕೆ?
ಅಲ್ಲಲ್ಲ, ಬೋರ್ಡ್ ಅಂತಲ್ಲ, ನಿರಾಕರಣೆ ಆಗಿಲ್ಲ. ಎ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ಅವರಿಗೆ ಉಚಿತವಾಗಿ ನಾವು ಇಂಜೆಕ್ಷನ್ ಕೊಟ್ಟಿದ್ದೀವಿ. ಆ ಥರದ್ದು ಒಂದು ಇದ್ರೆ ಹಿಂದೆ ಆರು ತಿಂಗಳಿಂದ ಎ ಪಿ ಎಲ್ ಕಾರ್ಡ್ ಅವರಿಗೆ ಐವತ್ತು ರೂಪಾಯಿ ಕಟ್ಟಬೇಕು ಅಂತಿತ್ತು. ಬಟ್ ಏನು ಆರು ತಿಂಗಳಿಂದ ನಂತರ ಇದು ಏನಾಗಿದೆ, ಯಾರಿಗೂ ನಿರಾಕರಣೆ ಆ ಥರ ಒಂದು ಉದಾಹರಣೆ ಇದ್ರೆ ನಮ್ಗೆ ಹೇಳಿಯಪ್ಪ, ತಿದ್ಕೊಳ್ತೀವಿ.
ಇಲ್ಲೇ ಕರೆಸ್ತಾ, ಇಲ್ಲೇ ಕರೆಸ್ತೀನಿ ಇವಾಗ್ಲೇ.
ಆಮೇಲೆ ನಾ ಆಯ್ತು, ಸರಿ.
ಮಂಡ್ಯದಲ್ಲಿ ಸಾವಿಗೀಡಾದ ಗೊರವನಹಳ್ಳಿ ಗ್ರಾಮದ ಮಗುವಿನ ಸಾವಿಗೆ ಮದ್ದೂರು ಆಸ್ಪತ್ರೆಯ ವೈದ್ಯರೇ ಕಾರಣ ಅಂತ ಆರೋಪಿಸಿ ಪ್ರತಿಭಟನಾಕಾರರು ಧಿಕ್ಕಾರ ಕೂಗಿದರು. ಬಳಿಕ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನು ಪ್ರತಿಭಟನಾ ಸ್ಥಳಕ್ಕೆ ಕರೆಸಿ ತಮ್ಮ ತಮ್ಮ ಇಲಾಖೆಗಳಲ್ಲಿ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಅಧಿಕಾರಿಗಳಿಗೆ ಮನದಟ್ಟು ಮಾಡಿಕೊಟ್ಟರು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿಯ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಮಾಡುವ ಮೂಲಕ ನಾಯಿಗಳನ್ನು ನಿಯಂತ್ರಿಸಬೇಕು. ಜೊತೆಗೆ ತಾಲೂಕು ಆಸ್ಪತ್ರೆಯಲ್ಲಿ ಚುಚ್ಚುಮದ್ದುಗಳ ಲಭ್ಯತೆಗಳು ಸಕಾಲದಲ್ಲಿ ದೊರೆಯಬೇಕು ಅಂತ ಎಚ್ಚರಿಕೆ ನೀಡಿದರು.
ಗೊರವನಹಳ್ಳಿ ಗ್ರಾಮ ಪಂಚಾಯಿತಿ ಪಿ ಡಿ ಅವರು ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಾಯಿ ನಿಯಂತ್ರಣಕ್ಕೆ ಗ್ರಾ ಗೊರವನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಕರೆಯೋಕೆ ನಮಗೂ ಒಂದೇನು ಕಾರಣ ಇತ್ತಂದ್ರೆ, ಒಂದು ಆ ಊರಲ್ಲಿ ಘಟನೆ ಆಗದೆ ಅಂತ, ಇನ್ನೊಂದು ಸುಸ್ಥಿತಿಲಿರೋ ಪಂಚಾಯತಿ, ನಲವತ್ತೆರಡು ಪಂಚಾಯತಿಗೆ ಮಾದರಿಯಾಗಿರ್ಬೇಕಿರೋದು, ಹಣಕಾಸು ಸಮಸ್ಯೆ ಏನಿಲ್ಲ ಅವ್ರಿಗೆ. ಆ ಪ್ರೋಗ್ರಾಮ್ ಅದೇ ನಾಯಿ ನಿಯಂತ್ರಣ ಆ ಸರ್ಕಾರದ ಇಲಾಖೆಯಲ್ಲಿ ಕೊಟ್ಟಿರೋ ಕಾರ್ಯಕ್ರಮದೊಳಗೆ ಬಹಳ ಮುಖ್ಯವಾದ ವಿಷಯ ಅದು ಒಂದು, ನಾಯಿ ನಿಯಂತ್ರಣ ಕ್ರಮ ವಹಿಸಬೇಕು ಬೀದಿ ನಾಯಿಗಳು ಹುಚ್ಚ ನಾಯಿಗಳ ವಿಷಯದಲ್ಲಿ ಅನ್ನೋದಂತ. ಅವರು ಅದ್ರ ಬಗ್ಗೆ ಈಗ ಮಾತಾಡ್ತಾರೆ. ಮಾತಾಡುವಾಗ ನಾವೇನೇನ್ ಬಿಡೋದು?
ಈ ಸಂದರ್ಭದಲ್ಲಿ ಪ್ರಗತಿಪರ ಹೋರಾಟಗಾರರಾದ ನಲಿಕೃಷ್ಣ, ಚನ್ನಸಂದ್ರ ಲಕ್ಷ್ಮಣ್, ವೈದ್ಯಾಧಿಕಾರಿ ರವೀಂದ್ರಗೌಡ, ಬಾಲಕೃಷ್ಣ, ತಹಸೀಲ್ದಾರ್ ಸ್ಮಿತಾ, ಇಒ ರಾಮಲಿಂಗಯ್ಯ, ಪಶುವೈದ್ಯಾಧಿಕಾರಿ ಗೋವಿಂದ್ ಸೇರಿದಂತೆ ಇತರರು ಹಾಜರಿದ್ದರು.
ಸೋಮವಾರ ಮಂಡ್ಯದಲ್ಲಿ ಸಾವನ್ನಪ್ಪಿದ ಮಗುವಿನ ಹುಟ್ಟೂರಾದ ಮದ್ದೂರು ತಾಲೂಕಿನ ಗೊರವನಹಳ್ಳಿಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರಲ್ಲದೆ ಘಟನೆಗೆ ಕಾರಣರಾದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಸೋಮವಾರ ಮಂಡ್ಯದಲ್ಲಿ ಮೃತಪಟ್ಟ ರಿತಿಕ್ಷಾ ಮಗುವಿನ ಪೋಷಕರ ಮನೆಗೆ ಸಚಿವ ಚಲುವರಾಯಸ್ವಾಮಿ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಮದ್ದೂರಿನ ಗೊರವನಹಳ್ಳಿಯಲ್ಲಿ ಸಚಿವ ಚಲುವರಾಯಸ್ವಾಮಿ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿ ವೈಯಕ್ತಿಕವಾಗಿ ಒಂದೂವರೆ ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಪೋಷಕರು ಹೇಳಿರುವುದು ನ್ಯಾಯಯುತವಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕೆಲಸ ಮಾಡಬೇಕು. ಮುನ್ನೆಚ್ಚರಿಕೆಯಿಂದ ಮೂರು ಜನ ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ ಅಂತ ಹೇಳಿದರು. ಈಗಾಗಲೇ ಐಜಿ, ಎಸ್ಪಿ ಜೊತೆ ಮಾತನಾಡಿದ್ದೇನೆ. ತನಿಖೆ ಮಾಡಿಸಿ ಮುಂದಿನ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದೇನೆ ಅಂತ ಹೇಳಿದರು. ಚಿಕ್ಕ ಹೆಣ್ಣು ಮಗು, ಪೋಷಕರ ಕಣ್ಣೀರು ಎಂಥವರಿಗೂ ದುಃಖ ತರುತ್ತೆ. ಕಣ್ಣು ಮುಂದೆ ಮಗು ಬದುಕಿಸಿಕೊಳ್ಳಲು ಆಗಲಿಲ್ಲ. ಇದರಲ್ಲಿ ಡಾಕ್ಟರ್ಗಳದ್ದು ತಪ್ಪಿದೆ. ಡಿಸಿ, ಸಿಇಒ, ಎಸ್ಪಿ ಜೊತೆ ಸಭೆ ಮಾಡಿ ಪೊಲೀಸರ ನಿರ್ಲಕ್ಷ್ಯತೆ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದರು. ಆಂಬುಲೆನ್ಸ್ ವ್ಯವಸ್ಥೆ ಮಾಡಬೇಕಿತ್ತು, ಇದರ ಬಗ್ಗೆ ಕ್ರಮ ವಹಿಸುತ್ತೇನೆ. ಅವರಿಗೆ ದುಡ್ಡು ಮುಖ್ಯ ಅಲ್ಲ, ಮಗು ಕಳೆದುಕೊಂಡ ಸಂಕಟದಲ್ಲಿದ್ದಾರೆ. ಸಿಎಂ ಪರಿಹಾರ ನಿಧಿ ಬರೆಯಲು ಹೇಳಿದ್ದೇನೆ. ವಿಶೇಷ ಪ್ರಕರಣ ಸಿಎಂ ಪರಿಹಾರ ನಿಧಿ ಕೊಡಿಸಲು ಭರವಸೆ ನೀಡಿದರು. ಆಸ್ಪತ್ರೆಯಲ್ಲಿ ಸೌಲಭ್ಯ ಇದೆ, ಇದರ ಬಗ್ಗೆ ಪರಿಶೀಲನೆ ನಡೆಸುತ್ತೇವೆ. ಪ್ರತಿ ತಾಲೂಕಿನಲ್ಲಿ ಚಿಕಿತ್ಸೆ ವ್ಯವಸ್ಥೆ ಕಲ್ಪಿಸಬೇಕು. ಪೊಲೀಸರು ಪರಿಶೀಲನೆ ಮಾಡೋದು ಸಹಜ, ಹೆಲ್ಮೆಟ್ ಹಾಕಬೇಕು. ಪೊಲೀಸರು ನೋಡಿ ವರ್ತಿಸಬೇಕು. ಆಕಸ್ಮಿಕವಾಗಿ ಘಟನೆ ನಡೆದಿದೆ. ಈಗಾಗಲೇ ಎಸ್ ಪಿ ಜೊತೆ ಮಾತನಾಡಿದ್ದೇನೆ. ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರದು. ಆಸ್ಪತ್ರೆಯಿಂದಲೇ ಆಂಬುಲೆನ್ಸ್ ವ್ಯವಸ್ಥೆ ಮಾಡಬೇಕಿತ್ತು, ಅದರ ವಿರುದ್ಧ ಕ್ರಮ ವಹಿಸ್ತೀನಿ ಅಂತ ಚಲುವರಾಯಸ್ವಾಮಿ ಹೇಳಿದರು.
ಆಗಲಿಲ್ಲ ಲೋಕಾಯುಕ್ತರ ಜೊತೆ ಇರೋದ್ರಿಂದ. ಇನ್ನೊಂದು ವಾರದೊಳಗಡೆ ನಾನು ಮತ್ತೆ ಬಂದಾಗ ಮೀಟಿಂಗ್ ಮಾಡಿ ಪೊಲೀಸ್ನವರ ನಿರ್ಲಕ್ಷ್ಯತೆ ಏನಿದೆ ಅದ್ರ ಬಗ್ಗೆನೂ ಸಹ ರಿಪೋರ್ಟ್ ಬರುತ್ತೆ. ಕೂಡಲೇ ಅದನ್ನು ಹೈಯರ್ ಆಫೀಸರ್ ಹತ್ರ ಮಾತಾಡೋಣ. ಸೊ ಡಾಕ್ಟ್ರುಗಳು ಸಹ ಯಾವುದೇ ಈ ಥರದ ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಆಕಸ್ಮಿಕವಾಗಿ ಆದಾಗ ತಕ್ಷಣ ಆಂಬುಲೆನ್ಸ್ ಕಳಿಸ್ಬೇಕು. ಸೊ ನೀವು ಅರ್ಜೆಂಟ್ ಹೋಗಿ ಅನ್ನೋ ಬದಲು ಒಂದು ಆಂಬುಲೆನ್ಸ್ ಕಳಿಸಿದ್ರೆ ಈ ಪರಿಸ್ಥಿತಿ ಆಗ್ತಿರಲಿಲ್ಲ. ಇದನ್ನೆಲ್ಲ ನಾನು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ ಅಧಿಕಾರಿಗಳೆಲ್ಲ ಕರೆದು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಮುಂದೆ ಈ ಥರದ ಯಾವುದೇ ಅನಾಹುತ ಯಾವುದೇ ತಾಲೂಕಿನಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕ್ರಮ ತಗೊಳ್ಳೋದು. ಮತ್ತು ಈ ಇಶ್ಯೂನಲ್ಲಿ ತನಿಖೆ ರಿಪೋರ್ಟ್ ಬರಲಿ, ಏನು ತನಿಖೆ ರಿಪೋರ್ಟ್ ಬರುತ್ತೆ ಅದು ತಕ್ಷಣ ಕ್ರಮ ತಗೊಳ್ಳೋದಕ್ಕೆ ಮಾಡೋಣ. ಈಗ ನಾನು ರವಿ ಇಬ್ಬರೂ ನಮ್ಮ ಕೈಲಾದಷ್ಟು ಒಂದಷ್ಟು ಕೊಟ್ಟಿದ್ದೀವಿ. ಅವ್ರ ದುಡ್ಡು ಮುಖ್ಯ ಅಲ್ಲ, ಅವ್ರಿಗೇನು ದುಡ್ಡನ್ನು ನಮಗೆ ಅವಶ್ಯಕತೆ ಇದೆ ದುಡ್ಡು ಕೊಡಿ ಅನ್ನೋ ಥರ ಅಲ್ಲ. ನಾವು ಆರ್ಥಿಕವಾಗಿ ಕನಿಷ್ಠ ಪ್ರಮಾಣದಲ್ಲಿ ಇದ್ದೀವಿ, ಬಟ್ ಅದು ನಮ್ಮ ಮಗು ಹೋಯ್ತಲ್ಲ ಅನ್ನೋ ಸಂಕಟ. ಮುಖ್ಯಮಂತ್ರಿ ನಿಧಿಗೆ ಪರಿಹಾರಕ್ಕೂ ಸಹ ನೆನ್ನೆ ಬರೀಲಿಕ್ಕೆ ಹೇಳಿದೆ, ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ. ನಾನು ಸಿ ಎಮ್ ಆಫೀಸಲ್ಲೂ ಮಾತಾಡಿದ್ದೀನಿ. ಇವತ್ತು ನಾಳೆ ಮಾತನಾಡಿ ಅದನ್ನು ಸಹ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಅದನ್ನು ನೋಡೋಣ. ಅಲ್ಲಿ ಮುಖ್ಯಮಂತ್ರಿಯವರು ಈ ಥರದ ಕೇಸ್ನಲ್ಲಿ ಆಕಸ್ಮಿಕವಾಗಿ ಒಂದೊಂದು ಸರಿ ಏನಾಗುತ್ತೆ, ನಾವು ಇದು ನಿರಂತರವಾಗಿ ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ, ಬಟ್ ಆಕಸ್ಮಿಕ ಒಂದೊಂದು ಆದಾಗ ಒಂದು ಮಾಡಬೇಕಾಗತ್ತೆ ವಿಶೇಷ ಪ್ರಕರಣ ಅಂತ, ಅದನ್ನು ಮಾಡಿಸೋಣ. ಎಷ್ಟು ಅಂತ ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿದ್ಮೇಲೆ ನಾನು ಹೇಳ್ತೀನಿ.
ಈ ನಡುವೆ ತಾಲೂಕಿನ ಗೊರವನಹಳ್ಳಿ ಗ್ರಾಮದ ಮೃತ ಹೆಣ್ಣು ಮಗುವಿನ ಮನೆಗೆ ಬಿಜೆಪಿ ಮುಖಂಡ ಮನಮೋಹನ್ ಹಾಗೂ ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ ಕೂಡ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡರು. ಜೊತೆಗೆ ವೈಯಕ್ತಿಕವಾಗಿಯೂ ಕೂಡ ಸಹಾಯ ನೀಡಿದರು.
ಮೇಡಮ್ ಕೂತ್ಕೋ.
ನೀನು ಕೂತ್ಕೊಳ್ತಿಲ್ವಾ?
ಮಕ್ಕಳಿಗೂ ಸೇರಿಸಿ ಬೇಬಿ ಸಿಟ್ಟಿಂಗ್ ಅಂದ್ಬಿಟ್ಟು ಒಂದು ಐದು ಹದಿನೈದು ಒಂದು ಹದಿನೈದು ಈ ಮನೆ ಬಾಗಿಲಲ್ಲೇ ಮನೆ ಬಾಗಿಲಲ್ಲೇ ಒಂಟಿ ನಾಯಿ ಯಾವುದೋ ಬಂದು ಕಟ್ ಆ ಅವ್ರ ಅಮ್ಮನ ಜೊತೆಲಿ ಹಿಂಗೆ ಅನ್ಕೊಂಡು ಅದೇನೋ ನಿಂತ್ಕೊಂಡು ಅಮ್ಮ ಪಿಕ್ಲತ್ತಿ ಚಪ್ಪಲಿ ಹುಡುಕಕ್ಕೆ ಹೋಗೋದು.
ಬೇಬಿ ಸಿಟ್ಟಿಂಗ್ ಹೋಯ್ತಾ ಇದ್ದದ್ದು. ಎಲ್ಲಿ ನಾಯಿ ಇಲ್ಲಿ ಊರೊಳಗೆ ಕಚ್ಬಿಟ್ಟಿತ್ತ? ಇಲ್ಲ, ಮನೆ ಬಾಗಿಲು.
ಇಲ್ಲ ಅಮ್ಮ ಅಂತಂತ ಅದಕ್ಕೆ ನೋಡಪ್ಪ, ಈ ಕಡೆ ತಿರ್ಕೊಂಡವ್ರೆ ಹೆಂಗೆ ಇಳ್ಕತ್ತಿ ಇಲ್ಲಿಗೆ ಇಲ್ಲಿಗೆ ಇಳಿದ್ಬಿಟ್ಟು ಎಳೆದ್ಬಿಡ್ತು ಮಕ್ಕಳಾಗಿ ಬಿದ್ದಕ್ಕೆ ರಕ್ತ ಹಂಗೆ ಒಳ್ಳೆ ಅರ್ಧ ಲೀಟರ್ನಷ್ಟು ರಕ್ತ ಬರ್ತದೆ. ನಾನು ಇಲ್ಲಿ ಮಲಗಿದೆ, ಬನ್ನಿ ನೆನ್ಕೊಂಡು ಬೈದೆ, ಬನ್ನಿ ನಿಂಗೆ ಮಲಗಿದೆ ಅಪ್ಪ.
ಪಾಂಡವಪುರ ಪಟ್ಟಣದ ಪಿಇಎಸ್ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಕಲರವ ಚಿಣ್ಣರ ಮೇಳ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರ ಪಟ್ಟಣದ ಪಿಇಎಸ್ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಕ ಚಿಣ್ಣರ ಕಲರವ ಕಾರ್ಯಕ್ರಮ ಮತ್ತು ಅದರ ಸಮಾರೋಪ ಸಮಾರಂಭ ನಡೆಯಿತು. ಕಳೆದ ಇಪ್ಪತ್ತೊಂದು ದಿನಗಳ ಕಾಲ ನಡೆದ ಕಲರವ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ವಿವಿಧ ಜಾನಪದ ಕಲೆ, ಸಾಹಿತ್ಯ, ಸಂಗೀತ, ಕಂಸಾಳೆ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ತರಬೇತಿ ಕೊಟ್ಟು ಕಡೆ ದಿನವಾದ ಸಂಜೆ ಪಂಜರದ ಶಾಲೆ ಮಕ್ಕಳ ನಾಟಕವನ್ನು ನಿರ್ದೇಶಕರಾದ ಪ್ರಮೋದ್ ಸಿಗ್ಗಾಂವ್ ನಿರ್ಮಾಣ ಮಾಡಿ ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂತೋಷ್ ಮಾತನಾಡಿ, ನಾನು ಕೂಡ ರಂಗಭೂಮಿ ಕಲೆಯಿಂದ ಬಂದಿರುವುದರಿಂದ ಮಕ್ಕಳಿಗೆ ಇಂಥ ಅನುಭವವನ್ನು ಚಿಕ್ಕ ವಯಸ್ಸಿನಲ್ಲಿ ಮೂಡಿಸಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದುವ ಮಕ್ಕಳಿಗೆ ಒಳ್ಳೆಯ ಪ್ರತಿಭೆ ಇದೆ, ಅದನ್ನು ಗುರುತಿಸಿ ಅದಕ್ಕೆ ತಕ್ಕಂತೆ ವೇದಿಕೆ ತಲುಪಿಸಿಕೊಡುವ ಬಗ್ಗೆ ಭರವಸೆ ನೀಡಿದರು. ಹಾಗೂ
ಇವತ್ತೇನು ಸರ್ಕಾರಿ ಶಾಲೆಯ ಮಕ್ಕಳು ಈ ಒಂದು ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ, ಆ ಮಕ್ಕಳಿಗೆ ಬೇಕಾಗಿರೋದು ಧೈರ್ಯ. ಅದರಲ್ಲೂ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಿಟಿಲಿ ಓದುವಂತ ಮಕ್ಕಳುಗಳನ್ನ ನೆನೆಸ್ಕೊಂಡ್ರೆ ನಾವು ಒಳ್ಳೆ ಶಾಲೆಯಲ್ಲಿ ಓದ್ತಾ ಇಲ್ವೇನೋ, ನಾವು ಹೆಚ್ಚಿನ ಇಂಗ್ಲಿಷ್ ಕಲಿತಾ ಇಲ್ವೇನೋ, ನಮಗೂ ಕೂಡ ಸಾಫ್ಟ್ವೇರು ಅಥವಾ ಉದ್ಯೋಗ ಸಿಗಲ್ವೇನೋ, ನಾವು ವಿದೇಶಕ್ಕೆ ಹೋಗೋದಕ್ಕೆ ಆಗೋದಿಲ್ವೇನೋ, ಈ ರೀತಿ ಅನೇಕ ಕೀಳರಿಮೆಗಳು ಬರ್ಲಿಕ್ಕೆ ಒಂದು ಸಾಧ್ಯತೆ ಇರ್ತದೆ. ಅದನ್ನೆಲ್ಲ ಮೆಟ್ಟಿ ನಿಲ್ಲಿ ಮೆಟ್ಟಿ ನಿಂತು ಏನನ್ನಾದ್ರೂ ಸಾಧಿಸ್ಬೇಕು ಒಂದು ಮಗು ಅಂದ್ರೆ ಮುಖ್ಯವಾಗಿ ಬೇಕಾಗುವಂಥದ್ದು ಧೈರ್ಯ. ಯಾವ ಮಗುವಿನಲ್ಲಿ
ಕಿರುತೆರೆ ನಿರ್ದೇಶಕ ಮಹೇಶ್ ಶುಕದರೆ ನಮ್ಮ ಸ್ವರ್ಣ ವಾಹಿನಿ ಜೊತೆ ಮಾತನಾಡಿ, ಕಾರ್ಯಕ್ರಮ ನಮ್ಮ ಬಾಲ್ಯದ ನೆನಪುಗಳನ್ನು ಮರುಕಳಿಸಿತು. ಹಾಗೆಯೇ ಮಕ್ಕಳ ಅಭಿನಯಕ್ಕೆ ಮನಸೋತು ಎಷ್ಟೇ ಒತ್ತಡವಿದ್ದರೂ ಮಕ್ಕಳ ಕಾರ್ಯಕ್ರಮ ನೋಡಿದೆ ಅಂತ ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿಕುಮಾರ್ ಮಾತನಾಡಿ, ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನು ಕಳಿಸುವ ಬಗ್ಗೆ ಮನವಿ ಮಾಡಿದರು. ಸರ್ಕಾರಿ ಶಾಲೆ ಉಳಿಸುವುದು ಪುಣ್ಯದ ಕೆಲಸ ಹಾಗೂ ಬಡತನ ನೀಗಿಸಲು ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು. ಬಡತನದಲ್ಲಿ ಹುಟ್ಟಿ ಬಂದ ಜಿಲ್ಲೆಯವರಾದ ಜಿಲ್ಲಾಧಿಕಾರಿ ಕುಮಾರ್ ಅವರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ ಅಂತ ಅವರು ಹೇಳಿದರು.
ಅಸಭ್ಯತೆಗೆ ಮತ್ತು ಅನಾಗರಿಕತೆಗೆ ಮೂಲ ಕಾರಣವನ್ನು ಶೋಧಿಸಿರಿ. ಈ ಶುಕಪಕ್ಷಿಯ ವಿದ್ಯೆಯ ನಿರ್ಮೂಲನಕ್ಕೆ ಪರಿಹಾರವನ್ನು ಹುಡುಕಿರಿ. ಈ ಶುಕಪಕ್ಷಿಯ ವಾಸಸ್ಥಾನ ಮತ್ತು ಆಭರಣಗಳ ಅಧ್ಯಯನ.
ಇದರ ಆಹಾರ ವಿಹಾರಗಳ ಬಗ್ಗೆ ವಿವರವಾದ ಸಂಶೋಧನೆಯಾಗಬೇಕು. ಈ ಶುಕಪಕ್ಷಿಯ ಭಾಷೆ ವ್ಯವಹಾರಗಳನ್ನು ಅಭ್ಯಸಿಸಬೇಕು. ಇದರ ರೆಕ್ಕೆ ಪುಕ್ಕಗಳನ್ನು ಶರೀರ ನೋಡಬೇಕು. ಇದರ ರೆಕ್ಕೆ, ಕಾಲಧ್ವನಿಯ ಸ್ಥಾನಸ್ಥಾಯಿಗಳನ್ನು ಗುರುತಿಸಿ.
ವೇದಿಕೆಯಲ್ಲಿ ಸುನೀತಾ ಪುಟ್ಟಣ್ಣಯ್ಯ, ಚಲನಚಿತ್ರ ಹಾಗೂ ಕಿರುತೆರೆ ನಿರ್ದೇಶಕರಾದ ಮಹೇಶ್ ಶುಕೇಶ್ದರೆ, ರವಿಕುಮಾರ್ ಹಾಗೂ ನಂಜುಂಡಸ್ವಾಮಿ ಸೇರಿದಂತೆ ಇನ್ನಿತರರಿದ್ದರು.
ನ್ಯಾಯಮೂರ್ತಿಗಳು ಹಾಗೂ ಉಪ ಲೋಕಾಯುಕ್ತರಾದ ಬಿ Veerappa ಅವರು ತಮ್ಮ ಪ್ರವಾಸದ ಮೊದಲ ದಿನ ಇಂಡುವಾಳು ಗ್ರಾಮ ಪಂಚಾಯಿತಿ ಸೇರಿದಂತೆ ಹಲವು ಕಡೆ ಭೇಟಿ ನೀಡಿ ಮಹತ್ವದ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು.
ಗೌರವಾನ್ವಿತ ನ್ಯಾಯಮೂರ್ತಿ ಹಾಗೂ ಉಪಲೋಕಾಯುಕ್ತರಾದ ಬಿ Veerappa ಅವರು ಇಂಡುವಾಳು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತರುವಾಯ ಹೊಳಲು ಸರ್ಕಲ್ ಕಚೇರಿ ಬಳಿ ಇರುವ ಮಂಡ್ಯ ಗ್ರಾಮಾಂತರ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಇಂಡುವಾಳು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಹಾಜರಾತಿ ಚಲನವಲನಗಳನ್ನು ಪರಿಶೀಲಿಸಿದರು. ನಗದು ವಹಿವಾಟು ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಬಗ್ಗೆ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ವಹಿಗಳನ್ನು ಪೂರ್ಣಗೊಳಿಸದಿರುವ ಬಗ್ಗೆ ಚೆಕ್ಗಳಿಗೆ ಪಿಡಿಒ ಅವರು ಸಹಿ ಮಾಡಿ ಯಾರದೇ ಹೆಸರು ನಮೂದಿಸದಿರುವ ಬಗ್ಗೆ ತರಾಟೆಗೆ ತೆಗೆದುಕೊಂಡರು. ತಕ್ಷಣ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಕಚೇರಿಗೆ ಕರೆಸುವಂತೆ ನಿರ್ದೇಶನ ಮಾಡಿದರು.
ಖಾತಾ ಮಾಡ್ತಾರ್ರಿ?
ಸರ್, ಅವರು ಬಿ ಖಾತಾ ಕೆಲವೊಂದ್ಸಲ ಬಿ ಖಾತಾ ಮಾಡ್ತಾರೆ ಸರ್.
ಸರ್ವೆ ನಂಬರ್ ಬಿ ಖಾತಾ ಮಾಡ್ಬೋದನ್ರಿ?
ನನ್ಗೂ ಅರ್ಥ ಆಗಲ್ಲಪ್ಪ.
ಅದೇಂಗ್ ಮಾಡ್ತಾರ್ರಿ? ಸರ್ವೆ ನಂಬರ್ ಅವಕ್ಕೇನು ಈ ಗ್ರಾಮದಾನ ಪವರ್ ಬರುತ್ತೆ ನಮ್ಮ ಪಂಚಾಯತಿಗೆ?
ಅಂದ್ರೆ ಇವ್ರು ಹೇಳ್ತಾರೆ ಮೇಡಮ್, ಇವ್ರಿಗೆಲ್ಲ ಗೊತ್ತು.
ಇಲ್ಲ, ಆ- ಆ ಥರ ಬರಲ್ಲ ಸರ್.
ಏ ಬಾರಪ್ಪ ಇಲ್ಲಿ.
ಗ್ರಾಮ ಠಾಣ ಇದ್ರೆ ಮಾತ್ರ ಅವ್ರು ಮಾಡ್ಲಿಕ್ಕೆ ಅವಕಾಶ ಇದೆ ಸರ್.
ನೀವು ರೆವಿನ್ಯೂ ಇನ್ಸ್ಪೆಕ್ಟರ್, ಇವ್ರಿಗೇನ್ ಗೊತ್ತಿಲ್ಲ ತಹಶೀಲ್ದಾರ್ಗೆ.
ಬಟ್ ಸರ್ವೆ ನಂಬರ್ ಇದ್ರೆ ಅವ್ರು ಮಾಡ್ಲಿಕ್ಕೆ.
ನೀನ್ ಬಾರಪ್ಪ, ಹೇಳಪ್ಪ,
ಹೇಳೋಣ.
Sir, within five kilometres MUDA master plan ಬಂದ್ಬಿಡ್ತದೆ ಸರ್.
ಏನ್ ಮಾಡ್ತೀಯ?
ನಮಗೆ ಬರೋದೇ ಇಲ್ಲ ಸರ್.
ಹಾ ಹಾ
ಡೈರೆಕ್ಟ್ ಅಲ್ಲಿ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ.
ಆಯ್ತಪ್ಪ, ಸರ್ವೆ ನಂಬರ್ ಅಲ್ಲಿ ಕ- ನೀವು ಯಾಕೆ ಅಲಿನೇಷನ್ ಮಾಡಿದಾರೆ ಮಾಡಿಲ್ಲ ಅಂತ ನಾನು ನೋಡ್ಬೇಕು ತಾನೆ. ನೀವು ನಿಮ್ಮಲ್ಲಿ ಎಂಟ್ರಿ ಆಗಿ ಔಟಾರ ಆಗ್ಬೇಕಲ್ಲ ಮುಡಾದಿದ್ದಾದ್ಮೇಲೆ. ನಿಮ್ಮಿಂದ ಔಟ್ ಆಗ್ದೇನೆ ಪಂಚಾಯತಿಯವರು ಹೆಂಗ್ ಮಾಡ್ಕೊಳಕ್ ಸಾಧ್ಯ?
ಅದೇ ನಿಮ್ಮಿಂದ ಆಚೆ ಹೋಗ್ಬೇಕಲ್ಲ ರೀ, ಮೂಡಾಗ ಹೋಗುತ್ತೆ ಅಂತ ಹೇಳ್ಬೇಕಲ್ಲ ನೀವು.
ಹೌದು ಸರ್.
ಇವಾಗ ನಿಮಗೆ ಬಂದು ಮೂಡ ಬಂತು ಅಂದ ತಕ್ಷಣ ನಿಮ್ಮಿಂದ ಜೂರಿಡಿಕ್ಷನ್ ಹೋಯ್ತು,
ಎಸ್ ಸರ್.
ಹೋಯ್ತು. ಆರ್ ಟಿ ಸಿಲಿ ಎಂಟ್ರಿ ಆಗ್ಬೇಕು ಅಲಿನೇಷನ್ ಆಗಿದೆ ಅಂತ.
ಮೂಡಾಗ ಬರುತ್ತೆ. ಅದು ಮೂಡಾಗ ಹಾಕೋದು ಬರ್ದಾಕ್ಬಿಡ್ಬೇಕು ನೀವು.
ಭೂ ಪರಿವರ್ತನೆ ಅಂತ ಬರುತ್ತೆ ಸರ್.
ಮೂಡ ಬರುತ್ತೆ ಇಲ್ವಪ್ಪ
ಬರ್ದಿದ್ದೀರಾ? ಹಾ.
ಹೊಸದೆಲ್ಲ ಆಗಿದೆ ಸರ್, ಹಳೇದೂ ಆಗಿದೆ ಸರ್. ಕೆಲವೊಂದು ಎಲ್ಲ.
ಗೋಮಾಳದಲ್ಲಿ ಮನೆ ಕಟ್ಟಲು ಒಂಬತ್ತು ಹನ್ನೊಂದು ಮೀಟರ್ ನೀಡಿರುವ ಬಗ್ಗೆ ದಾಖಲೆಗಳನ್ನು ಹಾಜರುಪಡಿಸುವಂತೆ ತಿಳಿಸಿದರು. ಈ ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ ಪಿಡಿಒ ಅವರ ಮಾಹಿತಿಯನ್ನು ಸಹ ಪಡೆದುಕೊಂಡರು. ಪಿಡಿಒ ಅವರ ಮೊಬೈಲ್ ಪಡೆದು ಅವರ ಖಾತೆಯಲ್ಲಿ ವಹಿವಾಟು ನಡೆಸಿರುವ ಬಗ್ಗೆ ವಿಚಾರಣೆ ನಡೆಸಿದರು. ಸಂಬಳ ಹಾಗೂ ವಹಿವಾಟಿನ ಬಗ್ಗೆ ಸಂದೇಹ ಉಂಟಾಗಿದ್ದು, ಇವರು ವಿವಿಧ ಬ್ಯಾಂಕ್ನಲ್ಲಿ ಹೊಂದಿರುವ ಖಾತೆಗಳನ್ನು ತರಿಸಿಕೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಸೂಚನೆ ನೀಡಿದರು.
ಜಮೀನು ಮಾಡೋಕ್ಕೆ ಅದು ನೀರು ಅನುಕೂಲ
ರೀ. ಅವ್ರು ಏನೋ ಮಾಡ್ಕೊಳ್ಳಿ, ನಮ್ಮ ಸಂಬಂಧ ಇಲ್ಲ. ನಾನು ಗಲೀಜ್ ನೀರು ಎಲ್ಲಿ ಬಿಡ್ತಾ ಇದ್ದೀರಾ, ಅದಕ್ಕೆ ಹಿಂಗುಂಡಿ ಮಾಡಬೇಕು.
ಹೌದು ಸರ್.
ನೀವು ಮಾಡಿದ್ದೀರಾ? ನಿಮ್ಮ ಪಂಚಾಯತ್ ರಾಜ್ ಆಕ್ಟಲ್ಲಿ ಏನೇನು ಮಾಡ್ಬೇಕು ಅಂತಿದೆಯಾ?
ನಮ್ಮ ಸರ್ ಇದು
ಪಂಚಾಯತ್ ನೋಡಿದಿರ ನೀವು?
ಹೌದು ಸರ್.
ಹಾ, ಪ್ರಾವಿಷನ್ಸು
ಸರ್, ಈಗ ನಮ್ಮಲ್ಲಿ ಐದು ಪ್ರಾಜೆಕ್ಟ್ ತಗೊಂಡಿದ್ದೀವಿ ಸರ್. ಒಂದೊಂದು ಕಾಮಗಾರಿ ಹತ್ತತ್ತು ಲಕ್ಷದ್ದು ಕಂಪ್ಲೀಟ್ ಮಾಡಿದ್ದೀವಿ
ಅಲ್ಲ ರೀ, ನಿಮ್ಮ ಬಿಲ್ಡಿಂಗ್ ಒಂದು ಲೈಟ್ ಹಾಕಿಲ್ಲ ಎಂಟ್ರೆನ್ಸ್ ಅಲ್ಲಿ. ನೀನು ಇನ್ನೇನು ಊರಿಗೆಲ್ಲ ಲೈಟ್ ಹಾಕಿರ್ತೀಯ?
ಏ ಅವ್ರು ಇವ ಮೇಡಮ್ ಕರಿ, ಮೇಡಮ್ ಬನ್ನಿ
ಸರ್. ಇದು ಬಾಡಿಗೆ ಬಿಲ್ಡಿಂಗ್
ದುಡ್ಡಿಲ್ವಾ? ನಾನು ಕೊಡ್ಲ ದುಡ್ಡು ಗ್ರಾಮ ಪಂಚಾಯತ್ ಬೋರ್ಡ್ ಹಾಕಕ್ಕೆ? ಬಲ್ಬ್ ನಾನು ತಂದು ಹಾಕ್ಲಾ?
ಇಲ್ಲಿ ಏನ್ ಮಾಡ್ತೀರಾ ಮೇಡಮ್ ಅಲ್ಲಿ? ಹೇಳಿ ಹೇಳಿ.
ಎರಡು ಟೈಮ್ ಡಿಕ್ಲೇರ್ ಮಾಡ್ತಾ ಇದ್ದೀರಾ? ಎಷ್ಟು ದಿನ ಆಯ್ತು ನೀವು ಇಲ್ಲಿಗೆ ಬಂದು, ಈ ಪಂಚಾಯತಿಗೆ ಬಂದು ಎಷ್ಟು ದಿನ ಆಯ್ತು?
ಬೆಳಗ್ಗೆ ಸಾಯಂಕಾಲ.
ಸರ್, ಒಂದು ವರ್ಷ ಮೂರು ತಿಂಗಳು ಆಯ್ತು ಸರ್.
ಕ- ಪ್ರತಿ ದಿನಾನು ಎರಡು ಟೈಮ್ ಬರ್ದಿದ್ದೀರಾ?
ಹೌದು ಸರ್.
ಬರ್ದಿದ್ದೀರಾ?
ನರೇಗಾದಲ್ಲಿ ಕೈಗೊಂಡಿರುವ ಕೆಲಸಗಳು, ಇಂಗುಗುಂಡಿ, ರಸ್ತೆ ದೀಪಗಳ ಕಾಮಗಾರಿಗಳ ಕುರಿತು ಮಾಹಿತಿಯನ್ನು ಪಡೆದುಕೊಂಡರು. ನೀವೇನು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಥವಾ ಪಂಚಾಯತ್ ಡ್ಯಾಮೇಜ್ ಆಫೀಸರ್ ಅಂತ ಕಿಡಿಕಾರಿದರು. ಇಂಡುವಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಜನಸಂಖ್ಯೆ, ಕುಟುಂಬಗಳು ಹಾಗೂ ಕರ ಸಂಗ್ರಹಣೆ ಮಾಡಿರುವ ಕುರಿತು ಮಾಹಿತಿಯನ್ನು ಕೂಡ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯರಾದ ಆನಂದ್, ಲೋಕಾಯುಕ್ತ ಕಚೇರಿಯ ಕಾರ್ಯದರ್ಶಿ ಅರವಿಂದ್, ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ತರುವಾಯ ಉಪಲೋಕಾಯುಕ್ತರು ಮಂಡ್ಯ ಗ್ರಾಮಾಂತರ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪಂಚಾಯಿತಿಗಳಲ್ಲಿ ಸಂಗ್ರಹವಾಗುತ್ತಿರುವ ಕರದ ಹಣವನ್ನು ಪ್ರತಿ ಬ್ಯಾಂಕ್ಗೆ ರೆಮಿಟ್ ಮಾಡುತ್ತಿರುವ ಬಗ್ಗೆ ಕೂಡ ಅವರು ಮಾಹಿತಿ ಪಡೆದುಕೊಂಡರು.
ನನಗೆ ಗೊತ್ತಿದ್ದಂಗೆ each panchayat maintain separate account. ಅದರೆಲ್ಲ ಅಕೌಂಟ್ ಮಾಡ್ಕೊತಾರೆ, ಪರ್ಸನಲ್ ಅಕೌಂಟ್ ಬರಂಗಿಲ್ಲ,
ಈ ವರ್ಷದ್ದು ಏನು ಎಂಟ್ರಿ ಇಲ್ಲ. ಹದಿನೈದು ಹಣಕಾಸು ಯೋಜನೆ ಡಿ ಸಿ ಬಿಲ್
ಏನಾಗಿಲ್ಲ.
ಸರ್, ಇಲ್ಲ ಸರ್, ಮಾಡಿದೆ ಸರ್, ಎಂಟ್ರಿ ಮಾಡಿ ಬಿಲ್ ಬಿಲ್ಸ್ ಇದಾವೆ ಸರ್.
ಏ, ಎಂಟ್ರಿ ಮಾಡಿದ್ರೆ ಪೇಮೆಂಟ್ ಹೆಂಗ್ ಮಾಡ್ತೀರಾ?
ಅಲ್ಲ ರೀ, ಇದು ಎಂಟ್ರಿ ಮಾಡಿದ್ರೆ ಹೆಂಗ್ರಿ? ಸಿಗ್ನೇಚರ್ ಇಲ್ಲ, ಏನಿಲ್ಲ. ಪುಟ್ಟ.
ಪಾಂಡವಪುರ ತಾಲೂಕು ಬ್ರಾಹ್ಮಣ ಮಹಾಸಭಾದ ನೂತನ ಅಧ್ಯಕ್ಷರಾಗಿ ಮಹಾಕಾಳೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರಾದ ಸತ್ಯನಾರಾಯಣ ಅವರು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾದರು.
ಪಾಂಡವಪುರ ತಾಲೂಕು ಬ್ರಾಹ್ಮಣ ಮಹಾಸಭಾದ ನೂತನ ಅಧ್ಯಕ್ಷರಾಗಿ ಮಹಾಕಾಳೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸತ್ಯನಾರಾಯಣ ಅವರು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಶಾಂತಿನಗರದಲ್ಲಿರುವ ಬ್ರಾಹ್ಮಣ ಮಹಾಸಭಾದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಸರ್ವಾನುಮತದಿಂದ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಹಿಂದಿನ ಅಧ್ಯಕ್ಷ ಮಂಜುನಾಥ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ಮಹಾಸಭಾಕ್ಕೆ ನೂತನ ಅಧ್ಯಕ್ಷರ ಆಯ್ಕೆ ನಡೆಯಿತು. ನೂತನ ಅಧ್ಯಕ್ಷರನ್ನ ಬ್ರಾಹ್ಮಣ ಮಹಾಸಭಾದ ಗೌರವಾಧ್ಯಕ್ಷರಾದ ಸತ್ಯಮೂರ್ತಿ, ಅರ್ಚಕರಾದ ನಾಗರಾಜು, ಕೆರೆತೊಣ್ಣೂರು ಕುಮಾರ್, ನಿವೃತ್ತ ಶಿಕ್ಷಕ ಪ್ರಸನ್ನಕುಮಾರ್, ಬ್ರಾಹ್ಮಣ ಸಮಾಜದ ಮುಖಂಡರಾದ ಗೋಪಾಲಕೃಷ್ಣ, ಸುದೀಪ್, ಪ್ರಶಾಂತ್ ಕುಮಾರ್, ರವಿಕುಮಾರ್, ಗಂಗಾಧರ್ ಅವರು ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷರಾದ ಸತ್ಯನಾರಾಯಣರವರು, ಬ್ರಾಹ್ಮಣ ಸಮಾಜದವರು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರ ಸಹಕಾರದಿಂದ ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಪೂರ್ವಾಭಿವೃದ್ಧಿ ಕೆಲಸ ಮಾಡುವ ಜೊತೆಗೆ ಸಮಾಜದ ಒಳಿತಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸುವ ಮೂಲಕ ತಾಲೂಕು ಬ್ರಾಹ್ಮಣ ಮಹಾಸಭಾವನ್ನು ರಾಜ್ಯದಲ್ಲಿ ಗುರುತಿಸುವಂತೆ ಮಾಡುತ್ತೇನೆ ಅಂತ ಭರವಸೆ ನೀಡಿದರು.
ಕೆಆರ್ಪೇಟೆ ತಾಲೂಕಿನ ಹರಿಹರಪುರ ಗ್ರಾಮದಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಟಿ ಮಂಜೂರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಕೆಆರ್ಪೇಟೆ ತಾಲೂಕಿನ ಹರಿಹರಪುರ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಲವು ಅಭಿವೃದ್ಧಿಗಳ ಕಾಮಗಾರಿಗೆ ಶಾಸಕ ಎಚ್ ಟಿ ಮಂಜು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಹರಿಹರಪುರ ಗ್ರಾಮದಲ್ಲಿ ನನಗೆ ಚುನಾವಣೆ ಸಂದರ್ಭದಲ್ಲಿ ಹೆಚ್ಚಿನ ಮತ ನೀಡಿದ್ದೀರಿ, ನಿಮ್ಮ ಋಣ ನನ್ನ ಮೇಲಿದೆ. ಹಲವು ಹಂತಗಳಲ್ಲಿ ಗ್ರಾಮದ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಅಂತ ಹೇಳಿದರು. ಸದ್ಯದಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಲವು ಅಭಿವೃದ್ಧಿಗಳ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ಕಾಮಗಾರಿಯನ್ನು ಗುಣಮಟ್ಟದಲ್ಲಿ ನಡೆಸುವಂತೆ ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಉಪ ಲೋಕಾಯುಕ್ತರ ಭೇಟಿ ಸಮಯದಲ್ಲಿ ಅಧಿಕಾರಿಗಳಿಗೆ ಚುರುಕು. ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಕಡತ ಪರಿಶೀಲನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಅಧಿಕಾರಿಗಳಿಗೆ ವೀರಪ್ಪ ಖಡಕ್ ಎಚ್ಚರಿಕೆ.
ಮಂಡ್ಯದಲ್ಲಿ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ, ನಮ್ಮನ್ನು ಸಹ ಸರ್ಕಾರಿ ನೌಕರರೆಂದೇ ಪರಿಗಣಿಸಿ ಅಂತ ಬೇಡಿಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ನೇತೃತ್ವ. ಮದ್ದೂರಿನಲ್ಲಿ ಅಗಲಿದ ಪತ್ನಿಯ ಹೆಸರಿನಲ್ಲಿ ಸಂಸ್ಮರಣೆ ಕಾರ್ಯಕ್ರಮ, ಮಗಳನ್ನು ಕಾಪಾಡಿದ ವೈದ್ಯರ ಸೇವೆಗೆ ಆತ್ಮೀಯ ಸನ್ಮಾನ, ಗುಣಶ್ರೀ ನೆನಪಿಗೆ ಮನೋಹರ್ ಗೌಡ ಭಾವನಾತ್ಮಕ ನಿವೇದನೆ. ಮಗು ಸಾವಿಗೆ ಮದ್ದೂರಿನಲ್ಲಿ ಪ್ರಗತಿಪರರ ಆಕ್ರೋಶ, ಮದ್ದೂರು ಆಸ್ಪತ್ರೆಯ ವೈದ್ಯರ ವಿರುದ್ಧ ಕೆಂಡಾಮಂಡಲ, ಘಟನೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸಲು ಸೂಚನೆ. ಮೃತ ಮಗುವಿನ ಹುಟ್ಟೂರಿಗೆ ಸಚಿವ ಚಲುವರಾಯಸ್ವಾಮಿ ಭೇಟಿ, ಸಚಿವರ ಎದುರು ಗೋಳಾಡಿದ ಮಗುವಿನ ಪೋಷಕರು, ನಮಗೆ ಪರಿಹಾರ ಬೇಡ, ಮಗು ತಂದುಕೊಡ್ರಿ ಅಂತ ಅಳಲು. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.